Free Fire Kannada ಕಮ್ಯುನಿಟಿಯ ಓಲ್ಡ್ ಯೂಟ್ಯೂಬರ್. ಹಾಗೇನಿದೆ ಗೈಸ್, ಇವರು ಸೋಲೋ ವರ್ಸಸ್ ಸ್ಕ್ವಾಡ್ ಕಿಂಗ್ ಅಂತ ಅನ್ಬೋದು. ಈ ಇಷ್ಟು ವರ್ಷಗಳ ಪರಿಶ್ರಮದ ನಂತರ ಗೈಸ್, ಇವ್ರ ಚಾನಲ್ ಬಂದ್ಬಿಟ್ಟು 200K+ subscribers ಇದ್ರು. ಆದ್ರೂ ಏನ್ ಮಾಡ್ತಾರೆ ಗೈಸ್, ಏನಿದೆ ಇವಾಗ ಏನಿದೆ the DD YouTube channel ಅಂತ ಯಾರು ಗೊತ್ತಿರಲ್ಲ ಹೇಳಿ ಗೈಸ್. ಏನಿದೆ ಇವ್ರು ಯಾರಿಗೆ ಗೊತ್ತಿರಲ್ಲ ಕನ್ನಡ ಕಮ್ಯುನಿಟಿಲಿ, ಆಡಿಯನ್ಸ್ ಆಯ್ತು, ಯೂಟ್ಯೂಬರ್ಸ್ ಆಯ್ತು. ಬಟ್ ಏನ್ ಮಾಡ್ತೀರಾ ಗೈಸ್, ಇವ್ರ ಚಾನಲ್ ಮೇಲೆ ಯಾರು ಕಣ್ ಬಿತ್ತೇನೋ. ಆದ್ರೆ ಗೈಸ್, ಇವ್ರ ಚಾನಲ್ ಈಗ ಹ್ಯಾಕ್ ಆಗಿದೆ, ನಿಮಗೆ ಗೊತ್ತಿದೆ ಗೈಸ್. ಇವ್ರ ಚಾನಲ್ ಓಪನ್ ಮಾಡ್ಬಿಟ್ಟು ನೋಡೋದಾದ್ರೆ ಏನಿದೆ ಗೈಸ್, ಹೋಗಿ ನೋಡಿದ್ರೆ ಏನಿದೆ ಈ ತರ ಏನಿದೆ ಬೆಟ್ಟಿಂಗ್ ಆಪ್ಸ್, ಗ್ಯಾಮ್ಲಿಂಗ್ ಆಪ್ಸ್ ಏನಿದೆ ವಿಡಿಯೋಸ್ ಎಲ್ಲ ಏನಿದೆ ಟ್ರಿಕ್ಸ್ ಯಾವ ತರ ಆಡೋದಂತ ಏನಿದೆ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇದ್ದಾರೆ. ಕೆಲವು ದಿನಗಳ ಹಿಂದೆ ಹ್ಯಾಕ್ ಆಗಿತ್ತು.
The DD ಅವರು ಏನಿದ್ದಾರೆ ಗೈಸ್, ಈ ಥರ ಪ್ರಮೋಷನ್ ವಿಡಿಯೋ ಅಪ್ಲೋಡ್ ಮಾಡ್ತಾ ಇಲ್ಲ. ಹ್ಯಾಕ್ ಮಾಡಿದಾನಲ್ವ ಅವ್ರ ಚಾನಲ್ನ, ಅವನೇನಿದ್ದಾನೆ ಈ ಥರ ಅಪ್ಲೋಡ್ ಮಾಡ್ತಾ ಇದ್ದಾನೆ.
ಹಾಗೇನೆ ತುಂಬ ಜನ ಕೇಳ್ಬೋದು, ಬ್ರೋ ಏನಿದೆ ಈಗ ಸೊಲ್ಯೂಷನ್ ಇಲ್ವಾ ಇದಕ್ಕೇನಾದರೂ, ಏನಿದೆ ಈಗ ನಮ್ಮಿಂದ ಏನಾದರೂ ಮಾಡೋಕ್ಕಾಗುತ್ತಾ, ಸಪೋರ್ಟ್ ಮಾಡೋಕ್ಕಾಗುತ್ತಾ ಡಿ ಬ್ರೋಗೆ ಅಂತ ಕೇಳೋದಾದ್ರೆ ಮಾಡ್ಬೋದು ಗೈಸ್, ನಮ್ಮಿಂದ ಸಪೋರ್ಟ್ ಮಾಡ್ಬೋದು. ಹಾಗೆ ನಾವು ಇದ್ರೆ ಅಂದೆ ಅವ್ರ ಜೊತೆ ಇದ್ರೆ ಆ ಚಾನಲ್ನ ಕೂಡ ವಾಪಸ್ ತರ್ಬೋದು. ಆದರೆ ನಾನು ಇನ್ಸ್ಟಾಗ್ರಾಮಲ್ಲಿ ಕಾಂಟ್ಯಾಕ್ಟ್ ಮಾಡಿದೆ, ಅವರು ಏನಿದೆ ನನಗೆ ಇಂದ ರಿಪ್ಲೈ ಕೊಟ್ಟಿಲ್ಲ ಮೆಸೇಜ್ಗೆ. ಇಲ್ಲೇ ಹೋದ್ರೆ ನಾನು ಕೂಡ ನಿಂದಾಗೆ ಟ್ವೀಟ್ ಯಾವ ಥರ ಮಾಡೋದು ಬ್ರದರ್, ಅಥವಾ ಇಂದ ನಿಮ್ಮ ಇಮೇಲ್ ಐಡಿ ಇದ್ದರೆ ಕೊಡಿ, ಬೇರೆ ಇಮೇಲ್ ಐಡಿ ಅಥವಾ ನೀವು ಯೂಸ್ ಮಾಡ್ತಿರೋ ಇಮೇಲ್ ಐಡಿ ಇದ್ದರೆ ಕೊಡಿ, ಅದನ್ನು ಮೆನ್ಷನ್ ಮಾಡೋಣ ಅಂತ ಅಂದ್ಕೊಂಡು ರಿಪ್ಲೈ ಅಂದರೆ ಮೆಸೇಜ್ ಮಾಡಿದೆ, ಅವ್ರು ಇನ್ನೂ ರಿಪ್ಲೈ ಮಾಡಿಲ್ಲ. ನೋಡೋಣ, ಈ ವಿಡಿಯೋ ಮಾಡಿದ್ಮೇಲೆ ಕೂಡ ನೀವು ಹೋಗ್ಬಿಟ್ಟು ಏನಿದ್ರೆ ಗೈಸ್, NIRU GAMER GK contact ಅಂತ ಹಾಕಿ ಹೋಗ್ಬಿಟ್ಟು ಇನ್ಸ್ಟಾಗ್ರಾಮ್ ಪ್ರೊಫೈಲಲ್ಲಿ, ಅಂದರೆ ಅವ್ರದ್ದು ಇನ್ಸ್ಟಾಗ್ರಾಮ್ ಐಡಿಯಲ್ಲಿ ಹಿಂದೆ NIRU GAMER GK contact ಮಾಡಿ ಬ್ರೋ ಅಂತ ಹಾಕಿ ಹೋಗ್ಬಿಟ್ಟು ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ಏನಿದೆ ಈ ಥರ ಏನಿದೆ ಬ್ರೋ ಟ್ವೀಟ್ ಮಾಡಿದ್ರೆ ಏನಿದೆ ಚಾನಲ್ ಬರುತ್ತೆ ನೋಡಿ, ಈ ಥರ ಏನಿದೆ ಯೂಟ್ಯೂಬರ್ ರಿಪ್ಲೈ ಕೂಡ ಕೊಡ್ಬೋದು. ತುಂಬ ಏನಿದೆ ಗೈಸ್, ಈ ಥರ ಚಾನಲ್ ಹ್ಯಾಕ್ ಮತ್ತು ಡಿಲೀಟ್ ಆಗಿರುತ್ತಲ್ಲ, ಟ್ವೀಟ್ ಮಾಡಿಸ್ರೆ ಏನಿದೆ ಗೈಸ್, ತುಂಬ ಜನ ಟ್ವೀಟ್ ಮಾಡಿದ್ರೆ ಏನಿದೆ ಬರುತ್ತೆ ಚಾನಲ್ ಏನಿದೆ ವಾಪಸ್ ಯೂಟ್ಯೂಬ್ ಟೀಮ್ ಕಡೆಯಿಂದ ರಿಪ್ಲೈ ಬರುತ್ತೆ. ಅವರಿಗೆ ಮೇನ್ ಏನಿದೆ ಜಿಮೇಲ್ ಇರುತ್ತೆ ಕೊಟ್ಟಿರ್ತೀವಲ್ಲ, ಅದಕ್ಕೆ ಏನಿದೆ ರಿಪ್ಲೈ ಮಾಡ್ತಾರಂತೆ. ಈ ಥರ ಏನಿದೆ ನನಗೆ ಸ್ವಲ್ಪ ಹಿಂದಿ ಯೂಟ್ಯೂಬರ್ಸ್ ಎಲ್ಲ ಏನಿದೆ ಪರಿಚಯ ಇದ್ರಲ್ವ, ಅವರಿಂದ ನನಗೆ ಈ ಥರ ಏನಿದೆ ತಿಳಿದು ಬಂದಿದ್ದು. ನಾನು ಅದಕ್ಕೆ ಏನಿದೆ ಗೈಸ್, ಈಗ ಏನಿದೆ ಒಂದೇ ಹೋಪ್ ಇರೋದು ಏನಂತಂದ್ರೆ ಅದು ನಮ್ಮ ಕಡೆ ಇದೆ ಗೈಸ್, ಅಂದ್ರೆ ನಮ್ಮ ಸಪೋರ್ಟ್ ಇರಬೇಕು. ನಮ್ಮ ಕಡೆಯಿಂದ ಈ ತರ ಸಪೋರ್ಟ್ ಮಾಡೋಕ್ಕಾಗೋದು ಆಡಿಯನ್ಸ್ ಕಡೆಯಿಂದ ಆದಷ್ಟು ಸಪೋರ್ಟ್ ಮಾಡೋಣ. ಇದೇ ತರ ಹೋಗ್ಬಿಟ್ಟು ನೀವು ಟ್ವಿಟರ್ ಆ್ಯಪ್ ಅಂತ ಸರ್ಚ್ ಮಾಡಿದ್ರೆ ಎಂದಾಗ ಇಂಟು ಬ್ಲ್ಯಾಕ್ ಥರದೊಂದು ಆ್ಯಪ್ ಬರುತ್ತೆ, ಅದನ್ನು ಡೌನ್ಲೋಡ್ ಮಾಡಿ. ಈ ಥರ ಏನಿದೆ ಗೈಸ್ ಗೇಮ್ ಅಂದರೆ ನಿಮ್ಮ ಮೊಬೈಲಲ್ಲಿ ಐಕನ್ ಶೋ ಆಗುತ್ತೆ ಟ್ವಿಟರ್ದು. ಹೋಗ್ಬಿಟ್ಟು ಟ್ವಿಟರಲ್ಲಿ ಲಾಗಿನ್ ಆಗ್ಬಿಟ್ಟು ಸ್ಟೆಪ್ ಬೈ ಸ್ಟೆಪ್ ಏನಿದೆ ಗೈಸ್ ಯಾವ ಥರ ಏನಿದೆ ಟ್ವೀಟ್ ಮಾಡೋದು. ಅದಕ್ಕಿಂತ ಮುಂಚೆ ಏನಿದೆ ಗೈಸ್, ಕೆಲವರು ಇರ್ತಾರೆ ಏನಂತಂದ್ರೆ ಬ್ರೋ ನೀನು ವ್ಯೂಸ್ಗೋಸ್ಕರ ಮಾಡ್ತಿದ್ಯಾ, ಹಾಗೇನೇನಿದೆ ಸ್ವಲ್ಪ ಸಿಂಪತಿಗೋಸ್ಕರ ಗಿಟ್ಸ್ಕೊಳ್ಳೋಗೋಸ್ಕರ ಮಾಡ್ತಿದ್ಯಾ ಅಂತ ತುಂಬ ಜನ ಕಮೆಂಟ್ ಆಗ್ಬೋದು. ನಾನು ಆ ಥರ ಮಾಡೋಂಗಿದ್ರೆ
ಇಷ್ಟೊತ್ತಿಗೆ ಐದಾರು ವೀಡಿಯೋ ಮಾಡಿರ್ತಿದ್ದೆ. ಈ ಥರ ಅನ್ಕೊಳ್ಳೋರಿಗೆ ನಾನು ಕೇರ್ ಮಾಡಲ್ಲ ಗೈಸ್. ಬನ್ನಿ, ಈಗ ಏನಿದೆ
ಇಷ್ಟೆಲ್ಲ ಮಾಡಿದ್ರೆ ಏನಿದೆ ಟ್ವಿಟರ್ ಟ್ವೀಟ್ ಮಾಡಿಸಿದ್ರು ಕೂಡ ಏನಿದೆ ಚಾನಲ್ ವಾಪಸ್ ಬರುವಂಥ ಚಾನ್ಸಸ್ ಏನಿದೆ ತುಂಬ ಇದೆ, ಯೂಟ್ಯೂಬ್ ಟೀಮ್ ಕಡೆಯಿಂದ ರಿಪ್ಲೈ ಬರುವಂಥದ್ದು. ಅದಕ್ಕೆ ಏನಿದೆ ನಾನು ಈ ವಿಡಿಯೋ ಮಾಡ್ತಾ ಇರೋದು, ಹೆಲ್ಪ್ ಆಗಲಿ. ಹಾಗೇನಿದೆ ಈಗ ಏನಿದೆ ಗೈಸ್, ಒಬ್ಬ ಕನ್ನಡ ಯೂಟ್ಯೂಬರ್ದೇನಿದೆ ಚಾನಲ್ ಡಿಲೀಟ್ ಅಥವಾ ಹ್ಯಾಕ್ ಆಗಿದೆ ಅಂತಂದಮೇಲೆ ಕನ್ನಡ ಯೂಟ್ಯೂಬರ್ಸ್ ಅಂದರೆ ಬೇರೆ ಏನಿದೆ ಗೈಸ್, ಈಗ ನಾವು ಏನಿದೆ ಒಂದಾಗ್ಬಿಟ್ಟು ಏನಿದೆ ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ಅವರು ಕೂಡ ನಮ್ಮ ಕಮ್ಯುನಿಟಿಲಿ ಇರ್ತಾರೆ. ಆ ಚಾನಲ್ ಏನಿದೆ ಬರ್ದೇ ಹೋದ್ರೆ ಪರವಾಗಿಲ್ಲ, ಅವ್ರು ಏನಿದ್ದಾರೆ ಸಪೋರ್ಟ್ ಇದೆಯಲ್ವಾ, ಕನ್ನಡ ಯೂಟ್ಯೂಬರ್ಸ್ ಎಲ್ಲ ಸಪೋರ್ಟ್ ಮಾಡ್ತಾರೆ, ಆಡಿಯನ್ಸ್ ಸಪೋರ್ಟ್ ಈ ಥರ ಇದೆ ಅಂತಂದ್ರೆ ಹೊಸ ಚಾನಲ್ ಕ್ರಿಯೇಟ್ ಮಾಡ್ಬಿಟ್ಟು ಅವರು ಮತ್ತೆ ವಿಡಿಯೋಸ್ ಅಪ್ಲೋಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆದಷ್ಟು ಏನಿದೆ ಗೈಸ್, ಹಿಂದಿ ಕಮ್ಯುನಿಟಿಲಿ ಹೋಗ್ಬಿಟ್ಟು ನೋಡಿ, ಎಷ್ಟೇ ಜಗಳ ಆಡಿರಲಿ ಅವ್ರ ಮಧ್ಯೆ, ಆದರೆ ಚಾನಲ್ ಡಿಲೀಟ್ ಅಥವಾ ಹ್ಯಾಕ್ ಆದರೆ ಒಂದಾಗ್ಬಿಟ್ಟು ಆ ಕಾಂಟ್ರವರ್ಸಿ ಜಗಳಗಳನ್ನ ಮರ್ತ್ಬಿಟ್ಟು ಏನಿದೆ ಗೈಸ್ ಅವರು ಏನಿದೆ ಹೆಲ್ಪ್ ಮಾಡ್ಕೊಂತಾರೆ ಒಬ್ರಿಗೊಬ್ರು, ಓಕೆನಾ. ಈ ಥರ ಏನಿದೆ ಒಗ್ಗಟ್ಟಿರೋದ್ರಿಂದನೇ ಕಮ್ಯುನಿಟಿ ಆ ಥರ ಇರೋದು. ಆದರೆ ನಮ್ಮ ಕಮ್ಯುನಿಟಿಲಿ ಒಗ್ಗಟ್ಟೆ ಇಲ್ಲ. ಹಾಗೇನಿದೆ ಗೈಸ್, The DD bro ಅವರು ಯೂಟ್ಯೂಬರ್ ಅಲ್ವಾ, ಅವರು ಕೂಡ ತುಂಬಾ ಜನ ಯೂಟ್ಯೂಬರ್ಸ್ ಕಾಂಟ್ಯಾಕ್ಟ್ ಅಲ್ಲಿ ಇರ್ತಾರೆ. ಕನ್ನಡ ಯೂಟ್ಯೂಬರ್ಸ್ ಆಯ್ತು, ಕನ್ನಡ ಯೂಟ್ಯೂಬರ್ಸ್ಗೆ ಕಾಂಟ್ಯಾಕ್ಟ್ ಮಾಡ್ಬಿಟ್ಟು ಈ ತರ ಟ್ವೀಟ್ ಕೂಡ ಮಾಡಿಸಿರ್ಬೋದು. ಅಥವಾ ಈ ಹ್ಯಾಕ್ ಆಗಿದೆಯಲ್ಲ ಇದ್ರ ಬಗ್ಗೆ ಏನಿದೆ ಯಾವ ತರ ರಿಕವರ್ ಮಾಡೋದಂತ ಕೂಡ ಏನಿದೆ ಅವರು ಕೂಡ ಏನಿದೆ ಕೇಳಿರ್ಬೋದು. ನೋಡೋಣ, ವಿಡಿಯೋ ಯಾರು ಮಾಡಿಲ್ಲ DD ಅವ್ರ ಚಾನಲ್ ಹ್ಯಾಕ್ ಆದಾಗಿಂದನು ನಾನು ಮೊದಲೇ ವಿಡಿಯೋ ಮಾಡ್ತಿರೋದು. ಆದಷ್ಟು ಸಪೋರ್ಟ್ ಮಾಡಿ. ಹಾಗೇನೆ ಈ ವಿಡಿಯೋನ ಏನಿದೆ ಡೌನ್ಲೋಡ್ ಮಾಡಿಬಿಟ್ಟು ಏನಿದೆ ನಿಮ್ಮ ಚಾನಲ್ ಅಪ್ಲೋಡ್ ಮಾಡ್ಕೊಳ್ಳಿ. ನಾನು ಮಾಡಿರೋಂಥ ವಿಡಿಯೋನ ಏನಿದೆ ಆದಷ್ಟು ಏನಿದೆ ರೀಚ್ ಆಗಬೇಕು. ಹಾಗೇನೆ ಯೂಟ್ಯೂಬ್ ಟೀಮ್ ರಿಪ್ಲೈ ಕೊಡೋವರೆಗೂ ಏನಿದೆ ಹೋಗ್ಬಿಟ್ಟು ಟ್ವಿಟರಲ್ಲಿ ಟ್ವೀಟ್ ಮಾಡಿ ನೋಡಿ. ಇದೇ ಲಾಸ್ಟ್ ಹೋಪ್ ಗೈಸ್ ಏನಿದೆ ಈಗ ಟ್ವೀಟ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ ಬನ್ನಿ.
ಇಲ್ಲಿ ನೋಡಿ, ಈ ಥರ ಏನಿದೆ ಪ್ಲೇಸ್ಟೋರ್ ಅಪ್ಲಿಕೇಶನ್ ಓಪನ್ ಮಾಡಿದ ತಕ್ಷಣ ಏನಿದೆ ನಿಮಗೆ ಈ ಥರದೊಂದು ಅಪ್ಲಿಕೇಶನ್ ಶೋ ಆಗುತ್ತೆ. ಹಾಗೇನೆ ಅದಾದ್ಮೇಲೆ ಏನಿದೆ ನೀವು ಟ್ವಿಟರ್ ಅಂತ ಸರ್ಚ್ ಮಾಡಿದ್ರೆ ಇಲ್ಲಿ ಟ್ವಿಟರ್ ಸಿಂಬಲ್ ಬರಲ್ಲ ಗೈಸ್, ಏನಿದೆ ಬ್ಲ್ಯಾಕ್ ಇಂಟು ಇದೆಲ್ಲ ಎಕ್ಸ್ ಮಾರ್ಕ್ ಇರುತ್ತಲ್ವ, ಇದೇ ಟ್ವಿಟರ್ ಗೈಸ್. ಏನಿದೆ ಕನ್ಫ್ಯೂಸ್ ಆಗಬೇಡಿ. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಏನಿದೆ ಗೈಸ್, ನೀವು ಯಾವ ಥರ ಏನಿದೆ ಪೋಸ್ಟ್ ಮಾಡಬೇಕಂದ್ರೆ ಯಾವ ಥರ ಏನಿದೆ ಟ್ವಿಟರ್ ಆ್ಯಪ್ನಲ್ಲಿ ಪೋಸ್ಟ್ ಮಾಡಬೇಕಾಗಿ ಏನನ್ನು ಬರ್ದಿರ್ಬೇಕು ಅನ್ನೋದನ್ನು ವಾಟ್ಸಪ್ ಚಾನಲ್ ಕೊಟ್ಟಿರ್ತೀನಿ. ಅದನ್ನು ಹೋಗ್ಬಿಟ್ಟು ಟೆಕ್ಸ್ಟ್ನ ಕಾಪಿ ಮಾಡಿ ಈ ಥರ ಏನಿದೆ ಬ್ಲೂ ಕಲರ್ ಅನ್ನೋ ಸಿಂಬಲ್ ಮೇಲೆ ಏನಿದೆ ಕ್ಲಿಕ್ ಮಾಡಿಬಿಟ್ಟು ಈ ಥರ ಪೋಸ್ಟ್ ಮಾಡೋದು. ಇಲ್ಲಿ ಬಂದು ಕ್ಲಿಕ್ ಮಾಡಿ ಗೈಸ್, ಏನಿದೆ ಕರೆಕ್ಟಾಗಿ ಏನಿದೆ ಗೈಸ್ ಈ ಥರ ಕ್ಲಿಕ್ ಮಾಡಿಬಿಟ್ಟು ಏನಿದೆ ಅದೆಲ್ಲ ಟೆಕ್ಸ್ಟೆಲ್ಲ ಇಲ್ಲಿ ಬಂದಿರುತ್ತೆ. ಅದಾದಮೇಲೆ ನೀವು ಯೂಟ್ಯೂಬ್ ಇಂಡಿಯಾ, ಯೂಟ್ಯೂಬ್ ಕ್ರಿಯೇಟರ್ ಅಂತೆಲ್ಲ ಮೆನ್ಷನ್ ಮಾಡೋಕ್ಕಾಗತ್ತೆ. ಈ ಥರ ಇಲ್ಲಿ ನೋಡಿ ಗೈಸ್, ನಾನು ಮೆನ್ಷನ್ ಮಾಡಿದ್ದೀನಿ. ಈ ಥರ ನಾಲ್ಕು ಏನಿದೆ ಹ್ಯಾಂಡಲ್ಗಳನ್ನ ಮೆನ್ಷನ್ ಮಾಡಿದ್ಮೇಲೆ DD ಅವ್ರ ಚಾನಲ್ ಇರುತ್ತಲ್ವಾ, ಅವ್ರ ಚಾನಲ್ ಯೂಟ್ಯೂಬ್ URL ಅಂದರೆ ಲಿಂಕ್ನ ತಂದ್ಬಿಟ್ಟು ಈ ಥರ ಪೇಸ್ಟ್ ಮಾಡಿಬಿಟ್ಟು ಪೋಸ್ಟ್ ಮಾಡಿ ಗೈಸ್. ಏನಿದೆ ಆದಷ್ಟು ನೋಡೋಣ, ಇದು ನಮ್ಮ ಲಾಸ್ಟ್ ಹೋಪ್ ಗೈಸ್. ಏನಿದೆ ಆದಷ್ಟು ಅವ್ರಿಗೆ ರಿಪ್ಲೈ ಬರೋದಕ್ಕೆ ಯೂಟ್ಯೂಬಿಂದ ನೋಡೋಣ. DD channel ಅವ್ರದ್ದು ಈ ಥರ ಹ್ಯಾಕ್ ಆಗಿದೆ ಯೂಟ್ಯೂಬಿಂದ, ಹಾಗೇನೆ ಯೂಟ್ಯೂಬ್ ಕಡೆಯಿಂದ ಕೂಡ ರಿಪ್ಲೈ ಬಂದರೆ ಅವರು ಕೂಡ ಚಿಕ್ಕದಾಗಿ ಸಪೋರ್ಟ್ ಸಿಗಂಗಾಗುತ್ತೆ, ರಿಕವರಿ ಮಾಡೋದು ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತಂತ ಹೇಳ್ತಿರೋದು. ಹೋಗ್ಬಿಟ್ಟು ಈ ಥರ ಮಾಡಿ ಗೈಸ್, ಆದಷ್ಟು ಏನಿದೆ DD ಅವ್ರ ಚಾನಲ್ ಏನಿದೆ ಆದಷ್ಟು ಬೇಗ ವಾಪಸ್ ಏನಿದೆ ಬರ್ಬೋದು ಈ ಥರ ಮಾಡಿದ್ರೆ. ಪ್ಲೀಸ್ ಏನಿದೆ ತೋರಿಸಿ ನಿಮ್ಮ ಸಪೋರ್ಟ್ ಏನಿದೆ DD ಅವರಿಗೆ. ಏನಿದೆ ಇಷ್ಟು ವರ್ಷ ಎಲ್ಲ ಏನಿದೆ ಕನ್ನಡ ಕಮ್ಯುನಿಟಿಲಿ ಏನಿದೆ ತುಂಬ ಓಲ್ಡ್ ಯೂಟ್ಯೂಬರ್ ಅವರು, ಆದಷ್ಟು ಹೋಗ್ಬಿಟ್ಟು ಈ ಥರ ಏನಿದೆ ಸಪೋರ್ಟ್ ಮಾಡಿ. ಹಾಗೇನೇ ಗೈಸ್ ಏನಿದೆ ಇದು ನಮ್ಮ ಲಾಸ್ಟ್ ಅಪ್ ಆಗಿರೋದ್ರಿಂದ ಈ ಥರ ನನಗೆ ಏನಿದೆ ಗೈಸ್ ನಾಲೆಜ್ ಇತ್ತು, ಓಕೆನಾ. ಇಷ್ಟೆಲ್ಲ ಏನಿದೆ ಚಾನಲ್ ಡಿಲೀಟ್ ಅಥವಾ ಯಾಕಾದರೆ ಟ್ವಿಟರಲ್ಲಿ ಟ್ವೀಟ್ ಮಾಡಿದ್ರೆ ಏನಿದೆ ಈ ಥರ ಯೂಟ್ಯೂಬ್ ಕಡೆಯಿಂದ ಯೂಟ್ಯೂಬ್ ಟೀಮ್ ಕಡೆಯಿಂದ ರಿಪ್ಲೈ ಬರುತ್ತಂತ ನೋಡೋದ್ರೊಳಗೆ ಇಷ್ಟ ಆಗಿತ್ತು ಇವತ್ತಿನ ಈ ವಿಡಿಯೋ. ಇಷ್ಟ ಹೇಳ್ತಾ ಇವತ್ತಿನ ಈ ವಿಡಿಯೋಗೆ ಮುಗಿಸ್ತಾ ನೀವು ಬಾಯ್, ಟೇಕ್ ಕೇರ್ ಎಲ್ರಿಗೂ.